ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ, ಕಳಿಸಿದ್ದೀವಿ.
ಎಷ್ಟು ಮಾಡಲ್ ಇದು?
2012 ಮಾಡಲ್.
ಓನರ್?
2012 ಮಾಡಲು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಓನರ್ ಎಷ್ಟಂದರೆ?
ಫೋರ್ತ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು 50,000 ಮೇಲೆ ಓಡಿದೆ.
50,000 ಮೇಲೆ ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಆಗಿದೆ?
ಇಂಜಿನ್ ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲ ಸರ್ ಗಾಡೀಲಿ. ನಾಲ್ಕು ಹೊಸ ಟೈರು.
ಹ್ಞೂ ಹ್ಞೂ ನಾಲ್ಕು ಹೊಸ ಟೈರ್ ಇದೆಯಾ?
ಸರ್.
ಎಷ್ಟು ಸೀಟರ್ ಗಾಡಿ ಇದು?
Sir, 4+1.
4+1.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿ, ಇಂಜಿನ್ ಎಲ್ಲ?
ಹಾಂ, ಕಂಡೀಷನ್ ಎಲ್ಲ, ಗಾಡಿ ಎಲ್ಲ ಕಂಡೀಷನ್ ಆಗಿದೆ ಸರ್.
ಹ್ಞೂ ಹ್ಞೂ ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಸರ್, ಮೈಲೇಜು ಫುಲ್ ಸಿಲಿಂಡ್ರಿಗೆ 300 ಕೊಡ್ತಾ ಇದೆ ಸರ್.
ಹಾಂ, LPGನ ಇದು?
ಹಾಂ, LPG approval ಇದೆ.
ಅಪ್ರೂವಲ್ ಐತೆ?
ಹಾಂ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಗಾಡಿದು ಏನು ಪ್ರಾಬ್ಲಮ್ ಇಲ್ಲ.
ಡೆಂಟು ಕ್ರ್ಯಾಚಸ್ ಏನಿಲ್ಲ ಗಾಡಿಯಲ್ಲಿ?
ಸರ್, ಹಾಂ, ಸ್ಕ್ರಾಚಸ್ ಡೆಂಟಸ್ ಏನು ಇಲ್ಲ ಸರ್. ಒಂದೇ ಇದು ಡ್ರೈವರ್ ಸೀಟ್ ಹತ್ರ ಮಾತ್ರ ಸ್ವಲ್ಪ ಪೇಂಟ್ ಇದಾಗೈತೆ ಅಷ್ಟೇ.
ಆ ಥರ ಏನಿಲ್ಲ? ಹ್ಞೂ ಹ್ಞೂ
ಹಾಂ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಚಿತ್ರದುರ್ಗ, ಹಿರಿಯೂರು.
ಚಿತ್ರದುರ್ಗ?
ಹಿರಿಯೂರು, ಹಿರಿಯೂರು ಸರ್. ಇದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಹತ್ರ ಬರುತ್ತೆ.
ಹಿರಿಯೂರು ಹತ್ರ ಬರ್ತದಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, 2 ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
2 ಲಕ್ಷ ಹೇಳ್ತೀರಾ, ನೆಗೋಷಿಯಬಲು?
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡಿ, ಬಂದು ಕುತ್ಕೊಂಡು ಮಾತಾಡಿದ್ರೆ ಆಗುತ್ತೆ ಸರ್.
ಹೌದಾ?
ಹಾಂ.
ಈಗ 2 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಅಂದರೆ?
2012, 12 ಮಾಡಲು.
12, ನಾಲ್ಕು ಓನರು.
ಹಾಂ, ವೈಟ್ ಕಲರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
2 ಲಕ್ಷ ನೆಗೋಷಿಯಬಲು.
ಹಾಂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರಿ ಸರ್, ಆಯಿತು.
Thank you.
Thank you.